ध्येयः सदा सवित्रमण्डल मध्यवर्ती नारायण सरसिजासन सन्निविष्ट केयूरवान् मकरकुण्डलवान् किरीटी हारी हिरण्मयवपुर्धृत शङ्खचक्र।
ಮೊದಲಿಗಾಗಿ ಲಕ್ಷ್ಮೀ ಜನಾರ್ದನ್ ದೇವರು ಮತ್ತು ಮಹಾಗಣಪತಿ ಮತ್ತು ಶ್ರೀಚಕ್ರ ದೇವರ ಹತ್ರ ಪ್ರಾರ್ಥನೆ ಮಾಡುತ್ತಾ, ಆ್ಯಕ್ಚುಲಿ ನಮ್ಮ ಮನೆ ಗುರುಗುಂಡ್ ಎಲ್ಲೂರು ಅಂತೇಳಿ, ಅಲ್ಲಿ ಕೆಲವು ಕಡೆ ಎಲ್ಲ ನಾನು ಮನೆ ಕಟ್ಟಲಿಕ್ಕೆ ಅಂತೇಳಿ ನಮ್ಮ ಜಾಗ ನಾಗಾರ್ಜುನಕ್ಕೆ ಹೋಗ್ತದೆ ಅಂತೇಳಿ ಕೆಲವು ಇದು ಬಂತು. ಆಗ ನನಗೆ ಜಾಗ ಕೆಲವು ಕಡೆ ಹುಡುಕಿದೆ, ಒಂದು ನೂರು ನೂರೈವತ್ತು ಕಡೆ ಜಾಗ ಹುಡುಕಿದೆ. ಆಗ ನನ್ನ ಮಾಮಿ ಹೇಳಿದರು, ಇಲ್ಲಿ ಒಂದು ಜಾಗ ಇದೆ, ಆ ದೇವರ ಹತ್ರ ಒಂದು ಪ್ರಾರ್ಥನೆ ಮಾಡಿ ಅದನ್ನು ಕೊಡುವ ಹಾಗೆ ನಾನು ಮಾಡ್ತೇನೆ ಅಂತ ಹೇಳಿದರು. ಮತ್ತು ಅವರು ಹೇಳಿದರು, ಒಂದು ದೇವರಿಗೆ ಹೂವಿನ ಪೂಜೆ ಕೊಟ್ಟು ಆ ಜಾಗ ವಿಷಯಕ್ಕೆ ಮಾತಾಡೋಣ ಅಂತೇಳಿ ಆ ದೇವರ ಹತ್ರ ಪ್ರಾರ್ಥನೆ ಮಾಡಿ ಆ ಜಾಗವನ್ನು ಮತ್ತು ನನಗೆ ದೇವರ ದಯದಿಂದ ಕೊಟ್ಟಿದ್ದಾರೆ. ಆ ಜಾಗ ತಗೊಂಡು ನಾನು ಸು ತುಂಬ ಸಂತೋಷವಾಗಿ ನನ್ನ ಮನೆ ಮಕ್ಕಳೆಲ್ಲ ಎಲ್ಲ ಸಂತೋಷದಲ್ಲಿ ಇದ್ದಾರೆ.
शान्ताकारं भुजगशयनं पद्मनाभं सुरेशं विश्वाधारं गगनसदृशं मेघवर्णं शुभाङ्गं लक्ष्मीकान्तं कमलनयनं योगिभिर्ध्यानगम्यं वन्दे विष्णुं भवभयहरं सर्वलोकैकनाथम्।